ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರೋಂಥ ಈ ದೇವಾಲಯ ಇತ್ತೀಚಿನ ದಿನಗಳಲ್ಲಿ ಬಹಳ ಸುದ್ದಿಯಾಗಿರುವಂಥ ದೇವಾಲಯ. ಕುಂಭಮೇಳದಲ್ಲಿ ನಾಗಸಾಧುಗಳು ಹೇಳಿರುವಂಥ ಈ ದೇವಾಲಯಕ್ಕೆ ಇತ್ತೀಚಿನಲ್ಲಿ ತುಂಬ ಪ್ರಸಿದ್ಧತೆ ಸಿಗ್ತಾ ಇದೆ. ಮುಂದೆನೂ ಹೀಗೆ ಮುಂದುವರಿಯಲಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ ಯಾರೋ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ.
ಹೇಗಿದೆ ಅಂತ ಹೇಳಿದ್ರೆ, ಉಜ್ಜಯಿನಿ ಮಹಾಕಾಳೇಶ್ವರನ ನೋಡೋದು ಬೇರೆ ಅಲ್ಲ, ಆ ಸ್ಥಳವನ್ನು ನೋಡೋದು ಬೇರೆ ಅಲ್ಲ. ಆ ಸ್ಥಳದಲ್ಲೇ ನಮಗೆ ಪ್ರತ್ಯಕ್ಷ ಆಗಿದ್ದು, ಆ ಸ್ಥಳದಲ್ಲೇ ನಾವು ಶಿವನನ್ನ ಕಂಡದ್ದು. ಇವತ್ತು ಅಷ್ಟೇ ಇಡೀ ಆ ಊರಿನವರಿಗೆ ಗೊತ್ತಿಲ್ಲ ನಾವು ಹೋಗಿ ಪೂಜೆ ಮಾಡುವಂಥದ್ದು. ಆದ್ರೆ ಈಗ ಪರಿಚಿತ ಆಗೋಯ್ತು. ಒಂದು ರಾತ್ರಿ ಒಬ್ಬ ಹುಡುಗ ನಮ್ಗೆ ಕಾಯ್ಕೊಂಡು ಕೂತಿರ್ತಾನೆ, ಯಾರೋ ಬಂದು ಪೂಜೆ ಮಾಡೋಗ್ತಾರೆ, ಯಾರೋ ಒಂದು 3 ವರ್ಷ ಯಾರಿಗೂ ಗೊತ್ತಿರಲಿಲ್ಲ. ಆ ಒಂದು ಗ್ರಾಮ ಹೊಸದುರ್ಗದ ಬಳಿ ಇದೆ, ಹುಳಿಯಾರು ಹೊಸದುರ್ಗದ ಬಳಿ ಹೆಗ್ಗೆರೆ ಅಂತ ಬರುತ್ತೆ.
ನಿಮಗೆ ಇಲ್ಲಿ ಗುರುಗಳು ತಿಳಿಸಿರೋ ಹಾಗೆ ಹೊಸದುರ್ಗ ಟು ಹುಳಿಯಾರ್ ಮಧ್ಯೆ ಬರುವಂಥ ಹೆಗ್ಗೆರೆ ಗ್ರಾಮಕ್ಕೆ ಬೆಂಗಳೂರಿಂದ 180 ಕಿಲೋಮೀಟ್ರು ದೂರ, ಮೈಸೂರಿಂದಲೂ ಸಹ 180 ಕಿಲೋಮೀಟರ್ ದೂರ. ಹಾಗೆ ನೀವು ಹಾಸನಿಂದ ಬರ್ತೀರ ತಿಪಟೂರು ಮಾರ್ಗವಾಗಿ 80ರಿಂದ 100 ಕಿಲೋಮೀಟ್ರು ದೂರ ಆಗುತ್ತೆ. ಗುರುಗಳು ತಿಳಿಸಿರೋ ಅಂಥ ಈ ದೇವಾಲಯ ಉಜ್ಜಯಿನಿ ಮಹಾಕಾಳೇಶ್ವರನ ನೋಡಿದಷ್ಟು ಪುಣ್ಯ ಈ ದೇವಾಲಯದಲ್ಲಿ ಸಿಗುತ್ತೆ ಅಂತ ಹೇಳಿರೋವಂಥದ್ದು. ಹಾಗೆ ಈ ಜಾಗದಲ್ಲಿ ನಾನು ಶಿವನನ್ನು ಕಂಡೆ ಅಂತ ತಿಳಿಸಿರುವಂಥ ಈ ಜಾಗ ಎಷ್ಟೋ ಜನಕ್ಕೆ ನಾವು ಈ ದೇವಾಲಯದ ಸುತ್ತಮುತ್ತ ಇದ್ದರೂ ಸಹ ನಮಗೆ ಯಾರಿಗೂ ಗೊತ್ತಿರಲಿಲ್ಲ. ಮಹಾಕುಂಭಮೇಳದಲ್ಲಿ ತಿಳಿಸಿರೋ ಹಾಗೆ ಗುರುಗಳು ಹೇಳಿದಂಥ ಈ ಜಾಗದಲ್ಲಿ ದಕ್ಷಿಣ ಕಾಶಿಯಲ್ಲಿ ಹೇಗೆ ಮುಕ್ತ ಪ್ರವೇಶ ಇದೆ, ಯಾವುದೇ ಥರ ಜಾತಿ ಭೇದ ಇಲ್ದಿರ ಮುಕ್ತ ಪ್ರವೇಶ ಇದೆ, ಹಾಗೆ ಈ ದೇವಾಲಯದಲ್ಲೂ ಸಹ ಮುಕ್ತ ಪ್ರವೇಶ ಇರುವಂಥದ್ದು. ಇಲ್ಲಿ ಯಾರು ಬೇಕಾದರೂ ಬಂದು ಶಿವನನ್ನು ಪೂಜಿಸಬಹುದು. ಹಾಗೆ ಅವ್ರು ತಿಳಿಸಿರೋ ಹಾಗೆ ಉಜ್ಜಯಿನಿ ಮಹಾಕಾಳೇಶ್ವರನ ನೋಡಿದಷ್ಟು ಪುಣ್ಯ ಈ ದೇವಾಲಯದಲ್ಲಿ ಸಿಗುತ್ತೆ ಅಂತಲೂ ಸಹ ಹೇಳಿದ್ದಾರೆ. ಯಾಕೆಂದರೆ ನಾವು ಅಷ್ಟು ದೂರ ಹೋಗಿ ಖಂಡಿತ ದರ್ಶನ ಮಾಡೋಕ್ಕೆ ಸಾಧ್ಯ ಇದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಹತ್ರದಲ್ಲಿರುವಂಥ ಈ ದೇವಾಲಯಕ್ಕೆ ಬಂದರೆ ಖಂಡಿತ ಆ ಪುಣ್ಯ ನಮಗೂ ಸಿಗುತ್ತೆ ಅಂತಲೂ ಹೇಳ್ಬೋದು. ಚೋಳರ ಕಾಲದಲ್ಲಿ ನಿರ್ಮಿಸಿರುವ ಈ ದೇವಾಲಯ ಆ 3 ಜ್ಯೋತಿರ್ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಈ ಹೆಗ್ಗೆರೆ ಗ್ರಾಮದಲ್ಲಿ. ಒಂದು ದೇವಾಲಯದಲ್ಲಿ ಮುಕ್ತ ಪ್ರವೇಶ ಇದೆ. ಹಾಗೆ ಇನ್ನೊಂದು ದೇವಸ್ಥಾನದಲ್ಲಿ ಸೀಮಿತವಾಗಿರುವಂತಹ ಜನಕ್ಕೆ ಗರ್ಭಗುಡಿಗೆ ಪ್ರವೇಶ ಇರೋವಂಥದ್ದು. ನೆಕ್ಸ್ಟ್ ಈ ದೇವಸ್ಥಾನದಲ್ಲಿ ನನಗೆ ತಿಳಿದಿರೋಂಥ ಮಟ್ಟಿಗೆ 8ರಿಂದ 10 ಗಂಟೆಯೊಳಗೆ ಪೂಜೆ ಮುಗ್ದಿರುತ್ತೆ. ನೆಕ್ಸ್ಟು ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಪೂಜೆ ಮಾಡಿಸ್ಕೊಳ ಅಂತಾರೆ ಅಷ್ಟು ಬೇಗನೆ ಬಂದು ಪೂಜೆ ಮಾಡಿಸ್ಕೊಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ತೋರಿಸ್ತಾರಂಥ ಈ ದೇವಾಲಯದಲ್ಲಿ ಇನ್ನೊಂದು ಶಿವಲಿಂಗ ಪ್ರತಿಷ್ಠಾಪನೆ ಆಗಿರೋಂಥದ್ದು. ಬಟ್ ಆ ಶಿವಲಿಂಗವನ್ನು ಕಳ್ತನ ಆಗಿರೋದ್ರಿಂದ ಆ ಕೆಳಗಡೆ ಏನು ಪಾರ್ಟ್ ಇದೆ ಅದು ಮಾತ್ರ ಉಳ್ಕೊಂಡಿರೋಂಥದ್ದು. ಆ ಮೇಲ್ಗಡೆ ಕೆತ್ತನೆ ಆಗಿರ್ಬೋದು, ಕಲ್ಲುಗಳಾಗಿರ್ಬೋದು, ತುಂಬಾ ಚೆನ್ನಾಗಿದೆ.
ಗುರುಗಳಿಗೆ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ಶಿವಶಕ್ತಿ ದೊರಕಿರೋ ಹಾಗೆ ಈ ಶಿವನ ದೇವಸ್ಥಾನದಲ್ಲಿ ಅವರಿಗೆ ಪ್ರಣಾಮ ಶಕ್ತಿ ಸಿಕ್ಕಿರೋವಂಥದ್ದು ಅಂತ ಗುರುಗಳು ತಿಳಿಸಿದ್ದಾರೆ. ಖಂಡಿತ ನೀವು ಹತ್ರದಲ್ಲೇ ಇದ್ದರೆ ಈ ದೇವಸ್ಥಾನಕ್ಕೊಂದ್ಸತಿ ಭೇಟಿ ಕೊಡಲೇಬೇಕು. ಹಾಗೆ ಇಲ್ಲಿ ಹಳೆಗನ್ನಡದಲ್ಲಿ ಬರೆದಿರುವಂಥ ಲಿಪಿ ಈ ಕಲ್ಲಿನ ಮೇಲೆ ಕೆತ್ತನೆಯಾಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆ ಅಕ್ಷರಗಳ ಬರವಣಿಗೆ ಕಾಣಿಸ್ತಾ ಇದೆ ಅಂತ. ಯಾವ ಶತಮಾನದಲ್ಲಿ ಇದನ್ನ ನಮಗೆ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತಲಾಗಿರ್ಬೋದು, ಅಥವಾ ಆ ಚೋಳರು ಏನು ಬರೆದಿದ್ದಾರೆ ಅನ್ನೋದು ಆ ಕಲ್ಲಿನ ಮುಖಾಂತರ ನಮಗೆ ತಿಳಿಯುತ್ತದೆ. ಇದು ದೇವಸ್ಥಾನದ ಹೊರನೋಟ. ಮೂರು ದೇವಸ್ಥಾನಗಳ ಒಳಗೊಂಡಿರುವಂಥ ಈ ಆವರಣ ತುಂಬ ಅದ್ಭುತವಾಗಿ ನಿರ್ಮಾಣವಾಗಬೇಕಿದೆ. ಖಂಡಿತ ಅದನ್ನ ಗ್ರಾಮಸ್ಥರು ನಡೆಸ್ಕೊಡ್ತಾರೆ. ಹಾಗೆ ಸಾಧುಗಳು ಬರ್ತಾರೆ ಅನ್ನೋ ಸುದ್ದಿ ಇದೆ. ಅದು ಯಾವತ್ತು ಬರ್ತಾರೆ ಅಂತ ನಿಮಗೆ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಕಳಿಸೋಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. Thank you friends, thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.
ಸ್ಥಳದಲ್ಲಿ ನಮಗೆ ಈ ದೀಕ್ಷೆ ಸಿಕ್ಕಂತ, ಈ ದೀಕ್ಷೆಗೆ ಒಂದು ಪ್ರಣವ ಶಕ್ತಿ ಸಿಕ್ಕಂತ ಜಾಗ.